ಅನೇಕ ಒಬ್ಬ ನಮಗೆ ಅದು ಅಂಥ ಒಬ್ಬ ಗುರು ಸಿಗ್ತಾರೆ ನನ್ನ ದೃಷ್ಟ ಅವರು ಚಾಮುಂಡೇಶ್ವರಿ ಸ್ಟುಡಿಯೋ ಇಂಜಿನಿಯರು ಪಾಪ ಅವರು ಕೆಲಸ ಇಲ್ಲದಿದ್ದಾಗ ನನಗೆ ಯಾರ್ಯಾರ್ದೋ ಡಬ್ಬಿಂಗ್ ಎಲ್ಲ ಮಾಡಿಸ್ಬಿಡೋರು ಪ್ರಭಾಕರದ್ದು ಮಾಡಿಸ್ಬಿಡೋರು ಆಮೇಲೆ ಅಂಬರೀಶ್ ಎಲ್ಲ ಮಾಡಿಸೋರು ಅಂದರೆ ಜಸ್ಟ್ ಫಾರ್ ಪ್ರ್ಯಾಕ್ಟೀಸ್ ಅದೊಂದು ಪಾಪ ನನಗೆ ತುಂಬ ಒಂದು ಅವಕಾಶ ಮಾಡಿಕೊಟ್ರು ಇವಾಗ ಹಾಗೆ ಡಬ್ಬಿಂಗು ಅನ್ನೋದು ಒಂದು ಈ ಚಿತ್ರ ನಾನು ಆ ಹಂತದಲ್ಲಿ ನೋಡಿದಾಗ ನನಗೆ ಯಾವಾಗ ತುಂಬ ಸಂತೋಷ ಆಗುತ್ತೆ ಅಂದರೆ ಜನ ನನ್ನ ಚಿತ್ರಕ್ಕೆ ಬಂದು ಚೆನ್ನಾಗಿ ಮನಸ್ಫೂರ್ತಿ ನಕ್ಬಿಟ್ಟಾಗ ಭಾಳ ದೊಡ್ಡ ಖುಷಿ ಆಗ್ಬಿಡುತ್ತೆ ನನಗೆ ಅವ ಸದ್ಯ ನಾನು ದುಡ್ಡು ತೊಗೊಂಡಿದ್ದಕ್ಕೂ ಸಾರ್ಥಕ ಆಯಿತು ಅಂತ ಅನಿಸ್ಬಿಡುತ್ತೆ ನನಗೆ ಈ ಫೇಲ್ ಅವ ಕಾಮಿಡಿಗಳೆಲ್ಲ ಇಷ್ಟ ಆಗೋಲ್ಲ ನಗು ಬರದೇ ಇರೋ ಕಾಮಿಡಿ ಇವೆಲ್ಲ ಆಮೇಲೆ ಟೈಮಿಂಗ್ ರಾಂಗ್ ಆಗ್ಬಿಟ್ರೆ ಈ ಕಾಮಿಡಿ ತುಂಬ ಡೇಂಜರು ಅದನ್ನು ಈ ಈ ಗಳಿಗೆಯಲ್ಲೇ ಈ ಕ್ಷಣದಲ್ಲೇ ಹೇಳಬೇಕು ಅದು ಒಂದು ಗಳಿಗೆ ಜಾರು ಬಿಡ್ತು ಅಂದರು ನಗು ಬರಲ್ಲ ಏನೋ ಮಾಡ್ದಾರೆ ಅಂತ ಅಂದ್ಬಿಡ್ತಾರೆ ಹಂಗಾಗಬಾರ್ದು ಪ್ರತಿಯೊಂದು ಅಂತ ನಗು ಬರಬೇಕು ಆ ಒಂದು ಕುಸಿರಿ ಕೆಲಸ ನನ್ನ ಅದೃಷ್ಟ ನಾನು ತುಂಬ ಒಳ್ಳೊಳ್ಳೆ ಯಾರಿಗೂ ಗೊತ್ತಿಲ್ಲ ನೋಡಿ ಪಾಪ ಇವತ್ತು ಎನ್ ಎಸ್ ರಾವ್ ಅವರು ತೀರ್ಕೊಂಡಿದ್ದಾರೆ ನಾನು ಅಸಿಸ್ಟೆಂಟ್ ಡೈರೆಕ್ಟ್ರು ಅವ್ರು ಬಂದು ಆನ್ ಸ್ಪಾಟ್ ಡೈಲಾಗ್ ಹೇಳೋರು ಅವಾಗ ದೊಡ್ಡ ಟೇಪ್ ರೆಕಾರ್ಡ್ರಲ್ಲಿ ರೆಕಾರ್ಡ್ ಮಾಡ್ಕೋಬೇಕಾಗಿತ್ತು ಆಮೇಲೆ ರಾತ್ರಿ ಎಲ್ಲ ಕೂತ್ಕೊಂಡು ನಾನು ಬರೀವೆ ಡೈಲಾಗ್ನೆಲ್ಲ ಬರೀವೆ ಆಗ ನಾನು ಅವರ ಒಂದು ಕಾಮಿಡಿ ಸೀನ್ಸ್ನ ನೋಡ್ತಾ ಇದ್ದೆ ನಾನು ಎನ್ ಎಸ್ ರಾವ್ ಅವರು ಗಾಂಧಿನಗರದಲ್ಲಿತ್ತು ಬೆಂಗಳೂರು ಡವಿಂಗ್ ಥಿಯೇಟ್ರ್ ಅಂತ ಒಂದಿತ್ತು ಅಲ್ಲಿ ಹೋಟೆಲ್ ಗಾಂಧಿನಗರ ಎದುರುಗಡೆ ಇವಾಗೆಲ್ಲ ಇಲ್ಲ ಅದೇ ಅದು ಸೇಟು ಬಂಗ್ಲೆಗಳಾಗ್ಬಿಟ್ಟಿದ್ದಾವೆ ಹಾಗೆ ಆಮೇಲೆ ಮುಸ್ರಿ ಕೃಷ್ಣಮೂರ್ತಿಯವರು ಹಿಂಗೆ ಡಬ್ಬಿಂಗ್ ಮಾಡ್ತಾರೆ ನೋಡೋದೇ ಒಂದು ಚೆಂದ ಅವ್ರದ್ದು ಅಲ್ಲೇನೋ ಇರುತ್ತೆ ಅವರೇನೋ ಸೇರಿಸ್ತಾರೆ ಜೋರಾಗಿ ನಗೋ ಥರ ಮಾಡಿಬಿಡ್ತಾನೆ ಅದರಲ್ಲಿ ಸ್ವಲ್ಪ ಸ್ಲೋ ಅಂದರೆ ನಮ್ಮ ಧೀರೇಂದ್ರ ಗೋಪಾಲು ಅಪ್ಪನಿಗೆ ಡಬ್ಬಿಂಗು ತುಂಬ ಥರ ಹೇಳೋರು ಅವರು ಅವರು ಡಬ್ಬಿಂಗ್ ಬಂದ್ಬಿಡ್ತಾರೆ ಅಂದರೆ ಎಲ್ಲರಿಗೂ ಟೆನ್ಷನ್ನು ಓ ಯಪ್ಪ ಇನ್ನು ಮೈ ಹಿಡ್ಕೊಬಿಡ್ತಾನೆ ಬಿಡೋದಿಲ್ಲ ಅನ್ನೋ ಅನ್ನೋಥರ ಟೆನ್ಷನ್ನು ಅವರೇ ಮಾಡಿರ್ತಾರೆ ಎಳೆಯೋರು ಆದರೆ ಪರ್ಫೆಕ್ಟಾಗಿ ಮಾಡೋರು ಭಾಳ ಕಂಚಿನ ಕಂಠ ಅವ್ರದ್ದು ಇನ್ನು ಸುಂದರ್ ಕೃಷ್ಣ ಅರಸು ಐ ಡೋಂಟ್ ಥಿಂಕ್ ಅವ್ರ ಥರ ಇನ್ನೊಬ್ಬ ಮಗ ಹುಟ್ಟೋಕ್ಕೆ ಸಾಧ್ಯನೇ ಇಲ್ಲ ಒಂದೊಂದು ಪೇಜ್ ಡೈಲಾಗ್ನು ಏನು ಅದ್ಭುತವಾಗಿ ಹೇಳೋರು ಅಂದರೆ ನಾವು ಅದನ್ನು ನೋಡಿ ಹಾಂ ಸುಂದರ ಅದ ಗಂಟ್ಲು ಯಾಕೋ ಅಂತ ಗೊರ ಗೊರ ಅಂತ

ಪ್ರತಿಯೊಬ್ಬರದೂ ನೋಡೋವಂಥ ಒಂದು ದೊಡ್ಡ ಅವಕಾಶ ನಮಗೆ ಅಲ್ಲಿ ಎರಡು ಕೆಲಸ ಆಗೋದು ಒಂದು ಹೊಟ್ಟೆ ತುಂಬ ಊಟ ಕೊಡೋರು ಪಾಪ ಚಾಮುಂಡೇಶ್ವರಿ ಸ್ಟುಡಿಯೋ ಅಂದರೆ ಫ್ಯಾಕ್ಟ್ರಿ ಥರ ಅದು ಅಲ್ಲಿ ಮೂರು ಸ್ಟುಡಿಯೋ ಇತ್ತು ಮೂರು ಸ್ಟುಡಿಯೋ ಮತ್ತು ಎರಡು ಡಬ್ಬಿಂಗ್ ಥಿಯೇಟ್ರು ಎಡಿಟಿಂಗು ಸೊ ಹಾಗಾಗಿ ಆ ಕಾಂಪೌಂಡಲ್ಲಿ ಸುಮಾರು ಒಂದು ಇನ್ನೂರು ಜನ ಮುನ್ನೂರು ಜನ ಕೆಲಸ ಮಾಡೋರು ಅಲ್ಲೂ ಕೂಡ ಸೈರನ್ ಹಾಕೋರು ಊಟಕ್ಕೆ ಸೈರನ್ ಬರೋದು ಅವಾಗೆಲ್ಲ ರಾಜ ಬಂದಂಗೆ ಬರೋದು ನಮ್ಮಂಥ ಕಲಾವಿದರು ಬಂದಾಗ ಪಾಪ ಕರೆಯೋರು ಏಯ್ ಇಲ್ಲಿ ಬಂದು ಊಟ ಮಾಡೋ ಇವತ್ತು ನಾನ್ ವೆಜ್ ಇದೆ ಇಲ್ಲಿ ಬಂದು ಮಾಡಲು ಏನೇನು ಅಂತ ಪಾಪ ಪ್ರೀತಿಯಿಂದ ಕರೆಯೋರು ನಾವು ಹೊಟ್ಟು ತುಂಬ ತಿನ್ಬಿಡ್ತಾಯಿದ್ವಿ ಅಲ್ಲಿ ಹೋಗಿ ನಾವು ಒಂದು ಎಂಟು ಜನ ಕಲಾವಿದರು ಇದ್ವಿ ಸ್ವಾಮಿ ಕಾರ್ಯ ಸ್ವಕಾರ್ಯ ಅಲ್ಲೇ ಆಗೋದು ಸೊ ಹಂಗಾಗಿ ಊಟ ಹಾಕೋರು ಮತ್ತು ಡಬ್ಬಿಂಗ್ ಕಳಿಸೋರು ಸಿ ದಟ್ ವಾಸ್ ದ ಬ್ಯೂಟಿಫುಲ್ ಪೀರಿಯಡ್ ಅಂದರೆ ಮುಂದೆ ಒಬ್ಬ ಬಾಳಿಕೆ ಬರಬೇಕು ಅಂತ ಹೇಳಿ ತುಂಬ ಶ್ರಮಪಟ್ಟು ಅವನ ಟ್ಯಾಲೆಂಟ್ ಇದ್ದರೆ ಅವನಿಗೆ ಏನೋ ಒಂದೊಂದು ಕರ್ತವ್ಯನ ಕಲಿಸೋರು ಬೆಳೆಸೋರು ಡೈರೆಕ್ಟ್ರ್ಗಳಾಗ್ಬೋದು ಬೇರೆ ಇಂಜಿನಿಯರ್ಗಳಾಗ್ಬೋದು ಎಲ್ಲ ಬೆಳೆಸೋರು ಇವತ್ತು ತುಂಬ ಒಳ್ಳೆ ಬ್ಯೂಟಿಫುಲ್ ಪೀರಿಯಡು ಯಾರಾದರೂ ಒಬ್ಬರು ಬೆಳೆದ್ರೆ ಮಿಗ್ದವ್ರನ್ನ ಹೆಂಗೆ ತುಳಿಬೇಕು ಅಂತ ಸಖತ್ತಾಗೋದು ಅಂಥ ಒಂದು ಡೇಂಜರ್ ಪೀರಿಯಡಲ್ಲಿ ನಾವಿದ್ದೀವಿ ಸದ್ಯ ನಾನು ಎಸ್ಕೆ ಪಾಪ ನಾವು ಇವತ್ತು ಯಾರ ಕೈಗೂ ಸಿ ನನ್ನ ಜರ್ನಿ ಬಹುತೇಕ ಮುಗಿಸ್ಬಿಟ್ಟೆ ಬವಸ ಸಾಗರ್ ಬಂದು ಆ ಕಡೆಯಿಂದ ಈ ಕಡೆ ಆಗೋಯ್ತು ಇಲ್ಲಿ ಬಂದು ನಿಂತ್ಕೊಂಡಿದ್ದೀನಿ ಇನ್ನು ಮುಂದೆ ಯಾರಾದರೂ ಜಗೇಶ್ ಅವರೇ ಬನ್ನಿಪ್ಪ ನಮ್ಮ ದೇವಸ್ಥಾನದಲ್ಲಿ ಪ್ರಸಾದ ಇದೆ ತೊಗೊಳ್ಳಿ ಇವತ್ತು ಭಾಳ ಚೆನ್ನಾಗಿದೆ ಅಂತ ಏನಾದ್ರು ಯಾರು ಕರೀತಾರಲ್ಲ ಹಂಗೆ ಕರೆದು ಯಾರಾದರೂ ಸಿನಿಮಾ ಕರೆದ್ರೆ ನನ್ನ ಕತೆ ಸರಿಯಾದರೆ ಮಾಡ್ತೀನಿ ಇಲ್ದೇ ನಾನು ಮಾಡೋಕ್ಕೋಗೋದಿಲ್ಲ ಸೊ ಹಾಗಾಗಿ ಇವತ್ತಿನ ಜನ್ರೇಷನ್ ಭಾಳ ಕಷ್ಟ ಇದೆ ಕಲಿಯುವಿಕೇನೂ ಇಲ್ಲ ಆಮೇಲೆ ಸಹಕಾರವೂ ಇಲ್ಲ ಭುಜ ತಟ್ಟುವಿಕೇನೂ ಇಲ್ಲ ಅವನು ಉದ್ದಾರ ಆದರೆ ಸಹಿಸುವಿಕೇನೂ ಇಲ್ಲ ಇಂಥ ಒಂದು ಪಿರಿಯಡು ಏನು ಮಾಡೋಕ್ಕಾಗಲ್ಲ ದೌರ್ಭಾಗ್ಯ ದೃಶ್ಯ ಯಾಂತ್ರಿಕ ಪಿರಿಯಡು ಇವತ್ತೆಲ್ಲ ಒಂದು ದಿನಕ್ಕೆ ಹುಟ್ಟಿ ನಾಳೆ ಸಾಯೋ ಕಲಾವಿದರು ಜಾಸ್ತಿ ಗೊತ್ತಲ್ಲ ಇದ್ದೇನೆ ಹಾಯ್ ಫ್ರೆಂಡ್ಸ್ ಅವತ್ತೆಲ್ಲ ಫುಲ್ ರಾತ್ರಿಯೆಲ್ಲ ಖುಷಿಯಾಗ್ಬಿಡ್ತಾರೆ ಎಲ್ಲರೂ ಓ ಏನು ಡೈಲಾಗ್ ಬಂತಪ್ಪ ಇದು ಸಖತ್ ಏನೇನೋ ಹೇಳ್ತಾರೆ ಬೊಲೇಶನ್ ನಾನು ನೋಡ್ತೀನಿ ಅದನ್ನ ಏನು ಇಲ್ಲ ಬರೀ ಡೋಲೋ ಸಿಕ್ಸ್ ಫಿಫ್ಟಿ ಬೆಳಗ್ಗೆ ಫುಲ್ ವೈರಲ್ ಅದು ಆಮೇಲೆ ನಾಳೆ ಯಾರು ಅನ್ನೋದೇ ಗೊತ್ತಿರಲ್ಲ ಅವ್ರಿಗೆ ಹಂಗೆ ಬೇಗ ಬಂದು ಬೇಗ ಹೋಗುವಂಥ ಕಾಲ ಇವತ್ತು ಅಂತ ಒಂದು ಇದರಲ್ಲಿ ಬಹಳ ಬ್ಯೂಟಿಫುಲ್ ನನಗೆ ಎಷ್ಟು ಜನ ಡೈರೆಕ್ಟರ್ಸ್ ಸಿಕ್ಕಿದ್ರು ನಂಗೆ ಹೊಟ್ಟೆ ತುಂಬ ಊಟ ಹಾಕಿದ್ರು ಒಳ್ಳೊಳ್ಳೆ ಪಾತ್ರ ಕೊಟ್ಟರು ನನ್ನನ್ನು ಬೆಳಿ ಬೆಳಿ ಎಷ್ಟಾಗುತ್ತೆ ಅಷ್ಟು ಬೆಳಿ ಅಂದರು ಇವತ್ತು ಆ ಒಂದು ಕಲೆಯಿಂದನೇ ನನಗೆ ಎಷ್ಟು ಸಂತೋಷ ಆಗುತ್ತೆ ಅಂದರೆ ನಾ ಹೌಸಲ್ಲಿ ಮಾತಾಡಬೇಕಾದ್ರೆ ಪ್ರತಿಯೊಬ್ಬ ಎಂ ಪಿನೂ ಕೇಳ್ತಾರೆ ಬೈ ಸಾಬ್ ಅಪ್ಗ ತಾಕದ್ಬೋತ ಹೇ ಕಿತ್ತನೆ ಅಚ್ಚಿತ್ರ ಬಾತ್ಕರ್ತಾಯ ಆಪ್ ಹೆಂಗ್ ಬರುತ್ತೆ ಮಾಡ್ಲೇಷನು ನಾವು ಕಲಿಬೇಕು ನಿಮ್ಮ ಹತ್ರ ಅಂತ ನನಗೆ ನಮ್ಮ ಕ್ಯಾಂಟೀನಲ್ಲಿ ಕುತ್ಕೊಂಡು ಕೇಳ್ತಾರೆ ನಾನು ಅವಾಗ ಅವ್ರಿಗೆ ಹೇಳೋದು ಒಂದೇ ನಿಮಗೆ ನನ್ನ ಭಾಷಣ ಇಷ್ಟ ಆಗಿದ್ದರೆ ನನ್ನ ಕನ್ನಡ ಚಲನಚಿತ್ರರಂಗಕ್ಕೆ ಕ್ಲ್ಯಾಪ್ಸ್ ಹೊಡಿಬೇಕು ನೀವು ಅವ್ರು ಕಲಿಸಿದ್ದು ನನಗೆ ಹಾಗೆ ಹಾಗೆ ಇದು ಸಿನಿಮಾ ಅದ್ಭುತ ಹೀಗೆ ಒಂದೊಂದು ಸ್ಟೆಪ್ಪು ಎಲ್ಲ ಗುರು ಪಿಚ್ಚರ್ನ ನಾವು ಎಂಜಾಯ್ ಮಾಡಿಕೊಂಡು ಸುಮಾರು ಒಂದು ಐದಾರು ದಿನ ಡಬ್ಬಿಂಗ್ ಮಾಡಿದ್ವಿ ಇಟ್ ವಾಸ್ ಸಚ್ ಎ ವಂಡರ್ಫುಲ್ಲು ಶೀತಲ್ ಅವರು ಸ್ಟುಡಿಯೋ ಚೆನ್ನಾಗಿತ್ತು ಭಾಳ ಏಕಾಂತವಾಗಿತ್ತು ಅವಾಗ ಅವಾಗ ಏನು ಕಾಫಿ ಕುಡಿಯೋ ಚಟ ನನ್ನಂಗೆ ತಾನು ಒಳ್ಳೆ ಪಿಚ್ಚಲ್ಲಿ ಡಬ್ಬಿಂಗ್ ಮಾಡ್ತಾಯಿರ್ತೀನಿ ಇವತ್ತು ಇನ್ನೊಂದು ಸೀನ್ ಹೊಡೆದ್ಬಿಡೋಣ ಅಂತ ಗುರುಜಿ ಒಂದು ಅರ್ಧ ಕಾಫಿ ಹಾಕೊಂಡ್ಬಂದ್ಬಿಡೋಣ ಅಂತ ಅಂದ್ಬಿಟ್ಟು ಬ್ರೇಕ್ ಮಾಡಿ ಎಲ್ಲ ಕೂತ್ಕೊಂಡೆ ಕಾಫಿ ಕೂತ್ರೆ ಇಪ್ಪತ್ತು ನಿಮಿಷ ಅರ್ಧ ಗಂಟೆ ಲೋ ಕಾಫಿ ರಾಮವಾಗಿ ಚೆನ್ನಾಗಿತ್ತು ಅದು ಹಾಗೆ ಗುರುಪ್ರಸಾದ್ ಈ ಚಿತ್ರನೂ ಕೂಡ ತುಂಬ ದೊಡ್ಡ ಮ್ಯಾಜಿಕ್ ಮಾಡ್ತಾರೆ ಹೇಳ್ತೀನಿ ಲಾಸ್ಟ್ಗೆ ಒಂದು ಈ ಪಿಕ್ಚರ್ನ ತಿರ್ಗ ಮ್ಯಾಜಿಕ್ ಮಾಡ್ತಾರೆ ನಂಗೆ ಆ ನಂಬಿಕೆ ಇದೆ